ಈಗಾಗಲೇ ಸುಮಾರು ಒಂದು ಗಂಟೆ ಕಾಲದಿಂದ ತಾವು ಸಂವಿಧಾನದ ಬಗ್ಗೆ ಕೇಳ್ತಾ ಇದ್ದೀರಿ. ಮೊನ್ನೆ ಉಗ್ರಪ್ಪನವರು ಮಾತನಾಡಿದ ಮೇಲೆ ಸಂವಿಧಾನದ ಬಗ್ಗೆ ಯಾರಿಗೆ ಮಾತಾಡೋದಕ್ಕೂ ತೊಂದರೆ ಆಗುತ್ತೆ. ಉಗ್ರಪ್ಪನವರು ಸಾಕಷ್ಟು ವಿವರ ಕೊಟ್ಟಿದ್ದಾರೆ. ಆದರೆ ನಾನು ಕೆಲವು ವಿಚಾರಗಳನ್ನು ತಮ್ಮ ಗಮನಕ್ಕೆ ತರ್ತೀನಿ. ಸಂವಿಧಾನವನ್ನು ನಾವು ರಚನೆ ಮಾಡಬೇಕಾದಂಥ ಕಾಲ ಆಯಿತು. ಸ್ವಾತಂತ್ರ್ಯ ನಂತರದ ಸಂದರ್ಭದೊಳಗೆ ಬ್ರಿಟಿಷರ ನಮ್ಮ ರಾಷ್ಟ್ರಕ್ಕೆ ಸಂಬಂಧಿರ್ತಕ್ಕಂಥ ಕಾರ್ಯದರ್ಶಿ, ಸೆಕ್ರೆಟರಿ ಬಿರ್ಕಿನ್ ಹೆಡ್, ಲಾರ್ಡ್ ಬಿರ್ಕಿನ್ ಹೆಡ್ ಅವತ್ತು ಯಾವ ಲಘುವಾದ ರೀತಿಯಲ್ಲಿ ಮಾತನಾಡಿದರು ಅಂದರೆ, he laughs and says, will these Indians draft their constitution? They have hundreds of paths, faiths, castes, communities. Can they have one constitution? Will they be able to, have they the capability to draft that constitution? ಅಂತೇಳಿ ನಗ್ತಾನೆ. ಬಂಧುಗಳೇ, ಇವತ್ತು 75 ವರ್ಷ ಆಯಿತು ನಮ್ಮ ಸಂವಿಧಾನಕ್ಕೆ. ನಮ್ಮನ್ನು ಬಿಟ್ಟರೆ ಮತ್ತೊಂದು ಯಾವುದು ಕೊಲೋನಿಯಲ್ ಕಂಟ್ರಿ ಸಂವಿಧಾನವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಸ್ವತಃ ರಚಿಸಿರ್ತಕ್ಕಂಥ ಸಂವಿಧಾನ 75 ವರ್ಷಕ್ಕೂ ಹೆಚ್ಚು ಕಾಲ ಇವತ್ತು stood test and it has become successful. Mister Birkenhead, ಆ ಏನು ನಕ್ಕಿದ್ದ Birkenhead, we have proved him wrong and we have proved successful. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಭಾಳ ರಾಷ್ಟ್ರದವು ಜಗತ್ತಿನೊಳಗೆ, ಸಣ್ಣ ಸಣ್ಣ ಹೋದವು, ದೊಡ್ಡ ದೊಡ್ಡ ಹೋದವು, ಮಿಲ್ಟ್ರಿ ಹೋದವು, ಡಿಕ್ಟೇಟ್ರ್ ಇದ್ದಿದ್ದು ಹೋದವು, ರಾಜರಿದ್ದವರು ಹೋದಾರ, ರಗಡು ರಾಷ್ಟ್ರಗಳದಾವು. ಸಂವಿಧಾನ ಎಲ್ಲರೂ ಒಂದೊಂದು ಮಾಡ್ಕೋತಾರೆ. ಅಮೇರಿಕಾ, ಇಂಗ್ಲೆಂಡ್ಗಳನ್ನು ಬಿಟ್ಟರೆ, ಇಂಗ್ಲೆಂಡ್ ಅಂತೂ ಲಿಖಿತ ಸಂವಿಧಾನ ಇಲ್ಲ. ಅಮೇರಿಕಾದಂಥ ರಾಷ್ಟ್ರಗಳನ್ನು ಬಿಟ್ಟರೆ ಎವರೇಜ್ ಲೈಫ್ ಆಫ್ ಕಾನ್ಸ್ಟಿಟ್ಯೂಷನ್, ಎಲ್ಲರೂ ವಕೀಲರಿದ್ದೀರಿ, ಎಷ್ಟಿದೆ ಗೊತ್ತೇನ್ರಿ? It is just 17 to 19 years.
17ರಿಂದ 19 ವರ್ಷ ಸರಾಸರಿ ಈ ಸಂವಿಧಾನಗಳ ಜೀವ, ಲೈಫ್. ಅಂದ್ರೆ ಮತ್ತೊಂದು ಬೇರೆ ವ್ಯವಸ್ಥೆ ಬರ್ತದೆ, ಆ ಸಂವಿಧಾನ ಕಿತ್ತೊಗಿತಾರೆ, ಮತ್ತೊಬ್ಬ ಬರ್ತಾನೆ, ಮತ್ತೊಂದು ಸಂವಿಧಾನ ಮಾಡ್ತಾನೆ. ಹಿಂಗೆ 19 ವರ್ಷಕ್ಕಿಂತ ಹೆಚ್ಚು ಅವು ಭಾಳಷ್ಟು, ಅಂದ್ರೆ ಸರಾಸರಿ 19 ವರ್ಷ ಅವಧಿ ಸಂವಿಧಾನದ್ದು. ಆದರೆ ನಮ್ಮ ದೇಶದ ಸಂವಿಧಾನ 75 ವರ್ಷ ದಾಟಿ ನಾವು ಇವತ್ತು ಅತ್ಯಂತ ಯಶಸ್ವಿಯಾಗಿ ಮುಂದುವರೆದಿದ್ದೇವೆ. ಇದು ನಮ್ಮೆಲ್ಲರಿಗೆ ಹೆಮ್ಮೆ ತರ್ತಕ್ಕಂಥ ವಿಷಯ.